ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನ ಮನದಲ್ಲಿ ನೆನೆದು ಪವಿತ್ರ ಶ್ರಾವಣ ಮಾಸದ ಅಂಗವಾಗಿ ಪಾವನ ಕ್ಷೇತ್ರ ಶ್ರೀಶೈಲದಲ್ಲಿ ಜರುಗಿಕೊಂಡು ಬಂದಿರುವ ಶ್ರೀಶೈಲ ಜಗದ್ಗುರುಗಳ ಇಷ್ಟಲಿಂಗ ಮಹಾಪೂಜಾ ತಪೋನುಷ್ಠಾನದ ಇಪ್ಪತ್ತೇಳನೇ ದಿನದ ಮತ್ತು ಸಮಾಪ್ತಿ ದಿನದ ಇಂದಿನ ಮಹಾಪೂಜೆಯಲ್ಲಿ ನಿಮಗೆಲ್ಲ ಧರ್ಮ ಸಂದೇಶ ಮತ್ತು ಮಾರ್ಗದರ್ಶನವನ್ನು ಪ್ರಾರಂಭದಿಂದಲೂ ನೀಡ್ತಾ ಬಂದಿರುವಂತಹ ಜೈನಾಪುರದ ಶ್ರೀ ಷಟ್ಸ್ಥಲ ಬ್ರಹ್ಮ ರೇಣುಕ ಶಿವಾಚಾರ್ಯ ಸ್ವಾಮಿಗಳವರೇ, ಪೂಜೆಯಲ್ಲಿ ಪಾಲ್ಗೊಂಡಿರುವಂತಹ ಆದರ್ಶ ಯುವ ಯತಿಗಳಾದ ನೀಲಗಲ್ಲದ ಶ್ರೀಗಳವರೇ, ಗಡ್ಡಿಯ ಶ್ರೀಗಳವರೇ, ಯಡೂರಿನ ಗುರುಕುಲದ ಪ್ರಾಚಾರ್ಯರಾದ ಪಂಡಿತ್ ಶ್ರೀಶೈಲ ಶಾಸ್ತ್ರಿಗಳವರೇ, ಇವತ್ತು ವಿಶೇಷವಾಗಿ ಮಹಾಪೂಜೆಯ ಸಮಾಪ್ತಿ ಕಾರ್ಯಕ್ಕೆ ಎಷ್ಟೆಲ್ಲ ಒತ್ತಡಗಳಿದ್ರೂ ಕೂಡ ರಾತ್ರಿಯೆಲ್ಲ ಪ್ರಯಾಣ ಮಾಡಿ ಶ್ರೀಶೈಲಕ್ಕೆ ಆಗಮಿಸಿ ಮಹಾಪೂಜೆಯಲ್ಲಿ ಪಾಲ್ಗೊಂಡು ಮುತ್ತಿನಂಥ ನಾಲ್ಕು ಮಾತುಗಳನ್ನು ಮಾತನಾಡಿರುವಂತಹ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ರಾಷ್ಟ್ರೀಯ ಮಹಿಳಾಧ್ಯಕ್ಷರಾದ ಸಹೋದರಿ ಶ್ರೀಮತಿ ವೀಣಾ ಕಾಶಪ್ಪನವರವರೇ, ಇನ್ನೇನು ಸ್ವಲ್ಪ ಸಮಯದಲ್ಲಿ ಬಂದು ಪುರಾಣ ಸಮಾಪ್ತಿಯ ಕಾರ್ಯಕ್ರಮದಲ್ಲಿ ಒಬ್ಬರು ಪೂಜಾ ಸಮಾಪ್ತಿಯಲ್ಲಿ ಮತ್ತೊಬ್ಬರು ಪುರಾಣದ ಸಮಾಪ್ತಿಯಲ್ಲಿ ಪಾಳೆ ಹಂಚ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡರೆ ಕಾಣಿಸ್ತದ. ಪುರಾಣದ ಸಮಾಪ್ತಿಯಲ್ಲಿ ಬಂದು ಪಾಲ್ಗೊಳ್ಳಲಿರುವ ಹುನಗುಂದ ಮತಕ್ಷೇತ್ರದ ಶಾಸಕರು ಮತ್ತು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರೂ ಆದ ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರವರೇ, ಇವತ್ತಿನ ಇಷ್ಟಲಿಂಗ ಮಹಾಪೂಜಾ ಸೇವೆಯನ್ನು ಸಲ್ಲಿಸಿರುವಂತಹ ಎಲ್ಲ ಸೇವಾಕರ್ತೃಗಳವರೇ, ವೇದ ಮಂತ್ರಗಳನ್ನು, ಭಕ್ತಿಗೀತೆಗಳನ್ನು ಪ್ರಸ್ತುತಪಡಿಸಿರುವಂತಹ ಯಡೂರು ಗುರುಕುಲದ ಎಲ್ಲ ವಿದ್ಯಾರ್ಥಿಗಳೇ, ಶರಣೆ ನೀಲಮ್ಮನವರೇ, ವಿಭಿನ್ನ ಪ್ರಾಂತ, ನಗರ, ಗ್ರಾಮಗಳಿಂದ ಆಗಮಿಸಿರುವಂತಹ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳು, ಮನುಷ್ಯ ದೇಹವನ್ನು ತೊಟ್ಕೊಂಡು ಭೂಮಿಯಲ್ಲಿ ಜನ್ಮ ತಾಳಿದ ಮೇಲೆ ಪ್ರತಿಯೊಬ್ಬ ಮನುಷ್ಯನಿಗೆ ಧರ್ಮ ಅನ್ನೋದು ಬಹಳ ಮುಖ್ಯವಾಗಿರುವಂತಹದ್ದು. ಆಹಾರ ನಿದ್ರಾ ಭಯಮೈಥುನಂಚ ಸಾಮಾನ್ಯಮೇತತ್ ಪಶುಭಿರ್ನರಾಣಾಂ ಧರ್ಮೋ ಹಿ ತೇಷಾಮಧಿಕೋ ವಿಶೇಷಃ ಧರ್ಮೇಣ ಹೀನಾಃ ಪಶುಭಿಃ ಸಮಾನಃ. ಹೊಟ್ಟೆ ಹಸಿದಾಗ ಊಟ ಮಾಡೋದು, ನೀರಡಿಕೆ ಆದಾಗ ನೀರು ಕುಡಿಯೋದು, ನಿದ್ದೆ ಬಂತು ಅಂದ್ರೆ ದಣಿವಾದ್ರ ಮಲ್ಕೊಂಡು ನಿದ್ದೆ ಮಾಡೋದು, ತನಗಿಂತಲೂ ಬಲಿಷ್ಠರಾದವರನ್ನು ಕಂಡಾಗ ಭಯ ಪಡೋದು, ಆಮೇಲೆ ಪ್ರಪಂಚವನ್ನು ಮಾಡೋದು. ಜಗತ್ತಿನಲ್ಲಿ ಹುಟ್ಟಿರುವಂತಹ ಎಲ್ಲಾ ಜೀವಜಂತುಗಳು ಇದನ್ನು ಕಾಮನ್ ಆಗಿ ಮಾಡ್ತಾ ಇರ್ತಾರೆ. ಆದರೆ ಈ ಪ್ರಪಂಚದಲ್ಲಿ ಧರ್ಮವನ್ನು ಆಚರಿಸುವಂತಹ, ಜ್ಞಾನವನ್ನು ಪಡೆದುಕೊಳ್ಳುವಂತಹ, ಮೋಕ್ಷವನ್ನ ಸಂಪಾದನೆ ಮಾಡಿಕೊಳ್ಳುವಂತಹ ವಿಶೇಷವಾದ ಅಧಿಕಾರ ಮತ್ತು ಅವಕಾಶ ಕೇವಲ ಯಾರಿಗಿದೆ ಅಂದ್ರೆ ಮನುಷ್ಯನಿಗೆ ಮಾತ್ರ ಇದೆ, ಮನುಷ್ಯನಿಗೆ ಮಾತ್ರ ಇದೆ. ಇಂಥ ಎಲ್ಲ ಅವಕಾಶಗಳನ್ನು ಹೊಂದಿರುವಂತಹ ಮನುಷ್ಯ ಇತರ ಪ್ರಾಣಿಗಳಂತೆ ಕೇವಲ ಊಟ, ನೀರು, ನಿದ್ದೆ, ಭಯ, ಪ್ರಪಂಚ ಇಷ್ಟಕ್ಕನ ತನ್ನ ಬದುಕನ್ನು ಸೀಮಿತಗೊಳಿಸಿಕೊಂಡ ಅಂದ್ರ ಉಳಿದ ಪ್ರಾಣಿಗಳಿಗೆ ಮನುಷ್ಯನಿಗೆ ಯಾವ ವ್ಯತ್ಯಾಸನೂ ಕೂಡ ಉಳಿಯೋದಿಲ್ಲ.
ಅಷ್ಟಕ್ಕ ಸೀಮಿತನಾಗಿರುವಂತಹ ಮನುಷ್ಯನನ್ನು ಸುಭಾಷಿತಕಾರರು ಏನಂತ ಕರೆದಾರ ಅಂದ್ರ ವಿಷಾಣ ಪುಚ್ಛಹೀನ ದ್ವಿಪಾದ ಪಶು ಅಂತ ಕರೆದಾರ. ಬಾಲ ಮತ್ತು ಕೋಳುಗಳು ಇಲ್ಲದೆ ಇರುವಂತಹ ಎರಡು ಕಾಲಿನ ಪ್ರಾಣಿ ಅಂತ ಕರೆದಾರ. ಅದಕ್ಕಾಗಿ ಮನುಷ್ಯನಾದ ಮೇಲೆ ನಾವು ಮನುಷ್ಯ ಅನ್ನೋ ಗೌರವವನ್ನು ಪಡ್ಕೊಳ್ಬೇಕು ಅಂದ್ರೆ ಧರ್ಮವನ್ನು ಸಂಪಾದನೆ ಮಾಡಬೇಕು. ಇತರ ಪ್ರಾಣಿಗಳಿಗಿಂತಲೂ ಮನುಷ್ಯನನ್ನು ಬೇರ್ಪಡಿಸೋದು ಯಾವುದು ಅಂತ ಕೇಳಿದ್ರೆ, ಇತರ ಪ್ರಾಣಿಗಳಿಗಿಂತಲೂ ಮನುಷ್ಯನನ್ನು ಶ್ರೇಷ್ಠನಾಗಿ ಎತ್ತಿ ತೋರಿಸೋದು ಯಾವುದು ಅಂದ್ರೆ ಧರ್ಮ. ಯಾರು ಧರ್ಮವನ್ನು ಅಳವಡಿಸಿಕೊಳ್ತಾರೋ ಅವರು ಮನುಷ್ಯರು, ಯಾರು ಧರ್ಮವನ್ನ ಬಿಟ್ಟು ನಡೀತಾರೋ ಅವರೇ ಪಶುಗಳು ಅನ್ನುವಂಥ ಮಾತನ್ನ ಸುಭಾಷಿತಕಾರ ಬರ್ಕೊಂಡು ಬಂದ. ಇದನ್ನ ಗಣಿತದ ಭಾಷೆಯಲ್ಲಿ ಹೇಳಬೇಕು ಅಂದ್ರ ಪಶು ಪ್ಲಸ್ ಧರ್ಮ is equal to ಮನುಷ್ಯ. ಪಶು ಪ್ಲಸ್ ಧರ್ಮ is equal to ಮನುಷ್ಯ. ಇದನ್ನ ಸ್ವಲ್ಪ ಉಲ್ಟಾನು ಹೇಳ್ಬೋದು ನಾವು. ಮನುಷ್ಯ ಮೈನಸ್ ಧರ್ಮ is equal to ಪಶು. ಧರ್ಮವನ್ನು ಮೈನಸ್ ಮಾಡ್ಕೊಂಡ್ರೆ, ಇಲ್ದಂಗ್ ಮಾಡ್ಕೊಂಡ್ರೆ ನಾವು ಪಶುಗಳಾಗ್ತೀವಿ. ಅಕಸ್ಮಾತ್ ಪಶುಗಳಲ್ಲಿಯೂ ಕೂಡ ಧರ್ಮ ಬಂತು ಅಂದ್ರೆ ಆ ಪಶುಗಳು ಕೂಡ ಮನುಷ್ಯ ಅನ್ನುವಂಥ ಗೌರವಕ್ಕೆ ಪಾತ್ರ ಆಗ್ತಾವ. ಅದಕ್ಕಾಗಿ ನಾವು ಮನುಷ್ಯ ಜನ್ಮದ ಶ್ರೇಷ್ಠತೆಯ ಅಧಿಕಾರವನ್ನು ಸಂಪಾದನೆ ಮಾಡ್ಕೊಳ್ಬೇಕು ಅಂದ್ರೆ ಧರ್ಮವನ್ನ ಅವಶ್ಯವಾಗಿ ಅನುಸರಿಸಬೇಕು. ಎಲ್ಲಿ ಧರ್ಮ ಇರ್ತದೋ ಅಲ್ಲೇ ಜಯ ಇರ್ತದೆ, ಎಲ್ಲಿ ಧರ್ಮ ಇರ್ತದೋ ಅಲ್ಲೇ ಸುಖ ಇರ್ತದೆ, ಎಲ್ಲಿ ಧರ್ಮ ಇರ್ತದೋ ಅಲ್ಲೇ ಸಮೃದ್ಧಿನೂ ಕೂಡ ಇರ್ತದೆ. ನಮ್ಮ ದೇಶದ ಮಹಾನ್ ಗ್ರಂಥಗಳಾಗಿರುವಂತಹ ರಾಮಾಯಣ, ಮಹಾಭಾರತ ಏನ್ ಹೇಳ್ತಾವು? ಬೇರೆ ಏನು ಹೇಳಂಗಿಲ್ಲ. ಧರ್ಮ ಇದ್ದಲ್ಲಿ ಜಯ ಇರ್ತತಿ ಅನ್ನೋದನ್ನು ಹೇಳಕ ರಾಮಾಯಣನೂ ಐತಿ, ಮಹಾಭಾರತನೂ ಐತಿ. ರಾಮಾಯಣದ ಅಂತಿಮ ಘಟ್ಟವನ್ನು, ಮಹಾಭಾರತದ ಅಂತಿಮ ಸಮಯವನ್ನು ನಾವು ನೋಡಿದ್ರೆ ಯಥೋ ಧರ್ಮ ತಥೋ ಜಯ. ಎಲ್ಲಿ ಧರ್ಮ ಇರುತ್ತೋ ಅಲ್ಲೇ ಜಯ ಇರ್ತದ, ಎಲ್ಲಿ ಧರ್ಮ ಇರುತ್ತೋ ಅಲ್ಲೇ ಉಜ್ವಲ ಭವಿಷ್ಯ ಇರ್ತದ ಅನ್ನೋದನ್ನ ಆ ಎರಡೂ ಗ್ರಂಥಗಳು ಸಾರ್ತಾವ. ಸುಮ್ಮನೆ ನೀವೊಂದು ಲೆಕ್ಕಾಚಾರ ಹಾಕೊಳ್ರಿ. ರಾಮಾಯಣದಲ್ಲಿ ರಾಮ ಮತ್ತು ರಾವಣನ ನಡುವೆ ಯುದ್ಧ ಆಯ್ತು. ಯುದ್ಧ ಆದಾಗ ರಾವಣನ ಕಡೆಗೆ ಏನೇನಿತ್ತು, ರಾಮನ ಕಡೆಗೆ ಏನೇನಿತ್ತು, ಇದನ್ನ ಸ್ವಲ್ಪ ಹಂಗ ಲಿಸ್ಟ್ ಮಾಡ್ಕೋರ್ ನೀವು, ಗೊತ್ತಾಕತ್ತೆ. ರಾವಣನ ಕಡೆಗೆ ಸ್ವರ್ಣ ಲಂಕೆ, ಬಂಗಾರದ ಪಟ್ಟಣ, ಸಂಪತ್ತಿ ಕೊರತಿಲ್ಲ. ಆಮೇಲೆ ಕುಂಭಕರ್ಣ, ಇಂದ್ರಜಿತು ಮುಂತಾಗಿರುವಂತ ಮಹಾನ್ ಮಹಾನ್ ಯೋದ್ಧಾಗಳು ರಾವಣನ ಜೊತೆಗಿದ್ದಾರೆ. ಅಧಿರಥ ಮಹಾರಥರು, ಶಸ್ತ್ರ ಶಸ್ತ್ರಶಾಸ್ತ್ರಿ ಶಸ್ತ್ರಾಗಾರದಲ್ಲಿ ಏನೂ ಕೊರತೆ ಇಲ್ಲ, ಸಂಪತ್ತಿ ಕೊರತೆ ಇಲ್ಲ, ಸೈನ್ಯ ಕೊರತೆ ಇಲ್ಲ, ಸೇನಾಧಿಪತಿಗಳಿಗೆ ಕೊರತೆ ಇಲ್ಲ, ಎಲ್ಲ ತುಂಬಿ ತುಳುಕ್ತದ ಅವರಲ್ಲಿ. ಆದ್ರೆ ರಾಮನ ಕಡೆಗೆ ರಾಜ್ಯ ಇಲ್ಲ, ಹೊರಗೆ ಹಾಕ್ಯಾರ, ಬಿಟ್ಟು ಬಂದ. ಸೈನ್ಯ ಅವ ಒಂದಿಷ್ಟು ಮಂಗ್ಯಗಳು, ಕಪಿ ಸೈನ್ಯ. ಇನ್ನು ಶಸ್ತ್ರಾಸ್ತ್ರಗಳು ಅವ ಸುಗ್ರೀವ ಒಂದ್ ಸ್ವಲ್ಪ ಏನೇನೋ ಸಂಗ್ರಹ ಮಾಡಿದ, ಅವೇ ಕೈಯ ಕಾಲ ಬಡಿಗೆ ಬತ್ತ ಕಲ್ಲು ಅವೇ ಶಸ್ತ್ರಾಸ್ತ್ರಗಳು. ಸಂಪತ್ತು ಏನೂ ಇಲ್ಲ, ಬಾಡಿಗೆ ಬಾಡಿಗೆ ಸಂಪತ್ತು. ಒಂದು ಕಡೆಗೆ ಎಲ್ಲವನ್ನು ಹೊಂದಿರುವಂತ, ಯಾವ ಕೊರತೆ ಇಲ್ಲದೆ ಇರುವಂತ ರಾವಣ, ಎಲ್ಲಾ ಕೊರತೆಗಳು ಮನೆ ಮಾಡಿಕೊಂಡಿರುವಂತಹ ರಾಮ ಇನ್ನೊಂದು ಕಡೆಗೆ. ಇವರಿಬ್ಬರು ನಡುವೆ ಯುದ್ಧ ಆಯ್ತು. ಕೊನೆಗೆ ಯಾರು ಗೆದ್ರು? ರಾಮನೇ ಗೆದ್ದ. ಯಾಕೆ ಗೆದ್ದ ಅಂದ್ರ ಇಷ್ಟೆಲ್ಲ ಏನೇನೇನೇನೇನೂ ಇರಲಿಲ್ಲ, ಆದ್ರೆ ರಾಮನ ಕಡೆಗೆ ಧರ್ಮ ಇತ್ತು. ರಾವಣನ ಕಡೆಗೆ ಎಲ್ಲ ಇತ್ತು, ಆದ್ರೆ ಧರ್ಮ ಇರಲಿಲ್ಲ. ಧರ್ಮ ಇಲ್ಲದಕ್ಕೆ ರಾವಣ ಸೋತ. ಏನೆಲ್ಲ ಇಲ್ಲದೆ ಇದ್ರೂ ಕೂಡ ಧರ್ಮ ಒಂದೇ ಅವನ ಕಡೆ ಇದ್ದದಕ್ಕೆ ರಾವಣ ಗೆದ್ದ. ಯಥೋ ಧರ್ಮ ತಥೋ ಜಯ, ತಥೋ ಜಯ. ಮಹಾಭಾರತನು ನೋಡ್ರಿ ನೀವು, ಹಸ್ತಿನಾಪುರ ಸಾಮ್ರಾಜ್ಯ ದುರ್ಯೋಧನ ಕಡೆಗೆ ಅದ. ಭೀಷ್ಮ ಎಲ್ಲರಿಗೂ ವಿದ್ಯೆಯನ್ನು ಕೊಟ್ಟಿರುವಂತಹ ದ್ರೋಣ, ಎಂತಿಂತ ಅತಿರಥ ಮಹಾರಥರು, ಕರ್ಣ, ಕೃಪಾ, ಅವರು ನೋಡಿದ್ರನ ಅವಾಗ ಅವ್ರ ಹೆಸರು ಕೇಳಿದ್ರನ ಭಯ ಪಡಬೇಕು. ಅಂತಿಂಥವರೆಲ್ಲ ದುರ್ಯೋಧನನ ಕಡೆಗೆ. ಸಾಮ್ರಾಜ್ಯ ಐತಿ, ಸಂಪತ್ತೈತಿ, ಶಸ್ತ್ರಾಸ್ತ್ರಗಳದಾವ, ಎಲ್ಲರೂ ಅದಾವ. ಪಾಂಡವರ ಕಡೆಗೆ ಶಸ್ತ್ರಾಸ್ತ್ರ ಇಲ್ಲ, ಸೈನ್ಯ ಇಲ್ಲ, ರಾಜ್ಯ ಇಲ್ಲ, ಸಂಪತ್ತಿಲ್ಲ, ಎಲ್ಲ ಬಾಡಿಗೆನ ಒಂದು, ಎಲ್ಲ ಬಾಡಿಗೆ ತಗೊಂಡು ಯುದ್ಧ ಮಾಡಕತ್ತಾರೆ. ಸೈನ್ಯ ಕೌರವರ ಕಡೆ ಎಷ್ಟಿತ್ತು ಅಂದ್ರೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇತ್ತು. ಪಾಂಡವರ ಕಡೆಗೆ ಏಳು ಅಕ್ಷೋಹಿಣಿ. ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಹೆಚ್ಚು ಕೌರವರ ಕಡೆಗೆ ಅದ, ತರ್ಟಿ ತರ್ಟಿ ಫೈವ್ ಪರ್ಸೆಂಟ್ ಪಾಂಡವರ ಕಡೆಗೆ ಅದ. ಕೊನೆಗೆ ಗೆದ್ರು ಯಾರು? ಪಾಂಡವರ ಗೆದ್ರು. ಯಾಕೆ ಗೆದ್ರು ಅಂದ್ರೆ ಪಾಂಡವರ ಕಡೆಗೆ ಧರ್ಮ ಇತ್ತು, ಕೌರವರ ಕಡೆಗೆ ಧರ್ಮ ಇರಲಿಲ್ಲ. ಯಥೋ ಧರ್ಮ ತಥೋ ಜಯ. ಅದಕ್ಕೆ ಜೀವನದೊಳಗ ಗೆಲುವು ಸಾಧಿಸಬೇಕು ಅಂದ್ರೆ ನಾವು ಧರ್ಮವನ್ನ ಆಶ್ರಯಿಸಿಕೊಳ್ಬೇಕು, ಧರ್ಮವನ್ನ ಸಂಪಾದನೆ ಮಾಡಬೇಕು. ಅದ ಕ್ಷೇತ್ರ ಯಾವುದರೇ ಇರಲಿ, ಯಾವುದೇ ಕ್ಷೇತ್ರದಲ್ಲಿರಲಿ, ಜಯ ನಮ್ಮದಾಗಬೇಕು ಅಂದ್ರೆ ಧರ್ಮವನ್ನು ಮೊದಲು ನಾವು ನಮ್ಮದು ಮಾಡ್ಕೋಬೇಕು. ಅವಾಗ ಆ ಧರ್ಮವೇ ನಮಗೆ ಜಯವನ್ನ, ಸಮೃದ್ಧಿಯನ್ನ, ಸಂತೋಷವನ್ನ, ಸುಖವನ್ನ, ಉಜ್ವಲ ಭವಿಷ್ಯವನ್ನು ಕೂಡ ತಂದು ಕೊಡ್ತದ ಅನ್ನೋ ಕಾರಣಕ್ಕ ಪ್ರತಿಯೊಬ್ಬ ಮನುಷ್ಯನು ಧರ್ಮವನ್ನ ಅಳವಡಿಸಿಕೊಳ್ಬೇಕು. ವೀರಶೈವ ಲಿಂಗಾಯತರಿಗೆ ಧರ್ಮ ಯಾವುದು ಅಂದ್ರೆ ಧರ್ಮೋ ಲಿಂಗಾರ್ಚನಾತ್ಮಕ. ಲಿಂಗಧಾರಣೆಯನ್ನ, ಲಿಂಗ ಪೂಜೆಯನ್ನು ಮಾಡುವುದೇ ವೀರಶೈವರಾದವರಿಗೆ, ಲಿಂಗಾಯತರು ಅಂತ ಕರೆಸಿಕೊಳ್ಳುವವರಿಗೆ ಆಚರಿಸಬೇಕಾಗಿರುವಂಥ ಧರ್ಮ ಆಗಿರೋದ್ರಿಂದ ಆ ಧರ್ಮವನ್ನು ಪ್ರತಿಯೊಬ್ಬರು ಪರಿಪಾಲಿಸಿಕೊಂಡು ಬರಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು, ಭಕ್ತರಿಗೆ ಒಂದು ಪ್ರೇರಣೆ ದೊರೆಯಲಿ ಅನ್ನುವಂತಹ ಸದುದ್ದೇಶವನ್ನು ಇಟ್ಕೊಂಡು ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷ ಶ್ರೀಶೈಲ ಜಗದ್ಗುರುಗಳು ಶ್ರೀಶೈಲ ಕ್ಷೇತ್ರದಲ್ಲಿ ಇಷ್ಟಲಿಂಗ ಮಹಾಪೂಜಾ ತಪೋನುಷ್ಠಾನವನ್ನು ಕಳೆದ ಹದಿನಾರು ವರ್ಷಗಳಿಂದ ನೆರವೇರಿಸಿಕೊಂಡು ಬಂದವರಾಗಿದ್ದಾರೆ. ಇದು ಹದಿನಾರನೇ ವರ್ಷದ ಶ್ರಾವಣ ಮಾಸದ ಅನುಷ್ಠಾನ. ಇವತ್ತು ಮಂಗಳದ ದಿನ. ಜೈನಾಪುರದ ಶ್ರೀಗಳವರು ಮಂಗಲಕ್ಕೆ ಸಮಾಪ್ತಿ ಅಂತ ಕರೀತಾರೆ. ಸಮ್ಯಕ್ ಆಪ್ತಿ ಪ್ರಾಪ್ತಿ ಸಮಾಪ್ತಿ ಅಂತ. ಅಂದ್ರೆ ತಿಂಗಳು ಪೂರ್ತಿ ಮಾಡಿರುವಂತಹ ಫಲವನ್ನು ಚೆನ್ನಾಗಿ ಪಡ್ಕೊಳ್ಳುವಂತಹ ಶ್ರೇಷ್ಠವಾದ ದಿವಸಕ್ಕನ ಸಮಾಪ್ತಿ ಸಮಾಪ್ತಿ ಅಂತ ಕರ್ಕೊಂಡು ಬರ್ತಾರ. ಅಮಾವಾಸ್ಯೆಯ ಈ ಪವಿತ್ರ ದಿನದಂದು ಸಮಾಪ್ತಿಯಲ್ಲಿ ನೀವೆಲ್ಲ ಪಾಲ್ಗೊಂಡವರಾಗಿದ್ದೀರಿ. ವಿಶೇಷವಾಗಿ ನಮ್ಮ ವೀಣಾ ಕಾಶಪ್ಪನವರು ರಾತ್ರಿ ಇಡೀ ಪ್ರಯಾಣವನ್ನು ಮಾಡಿ ಅನಾಯಾಸವಾಗಿ, ಅಂದ್ರೆ ಯಾವುದೇ ಆಯಾಸವನ್ನು ಕೂಡ ಮುಖದಲ್ಲಿ ಭಾವಿಸಿಕೊಳ್ಳಾರ್ದನ, ತಾಳಾರ್ದನ ಬಂದ ತಕ್ಷಣವೇ ಪೂಜೆಯಲ್ಲಿ ಬಂದು ಪಾಲ್ಗೊಂಡಿದ್ದಾರೆ. ಅದಕ್ಕೆ ಕಾರಣ ಅವರ ಮನೆತನ ಧರ್ಮನಿಷ್ಠವಾಗಿರುವಂತಹ ಮನೆತನ. ಧರ್ಮವನ್ನು ಪರಿಪಾಲನೆ ಮಾಡೋದು, ಧರ್ಮಕ್ಕಾಗಿ ಪ್ರಸಂಗ ಬಂದ್ರ ಯಾವುದೇ ಸಮಸ್ಯೆಗಳನ್ನ, ಸಂಕಷ್ಟಗಳನ್ನ ಎದುರು ಹಾಕೊಳ್ಳೋ ಪ್ರಸಂಗ ಬಂದ್ರೂ ಹಿಂದೇಟ್ ಹಾಕಲಾರ್ದನ ಧರ್ಮದ ಸಲುವಾಗಿ ಯಾವಾಗಲೂ ಮುಂದಿರುತ್ತ ಬರುವಂತಹ ಒಂದು ಮನೆತನ ಉತ್ತರ ಕರ್ನಾಟಕದಲ್ಲಿ ಯಾವುದಾದ್ರೂ ಇದ್ರೆ ಅದು ನಮ್ಮ ಕಾಶ್ಯಪ್ನವ್ರ ಮನೆತನ ಅನ್ನುವಂತಹದ್ದನ್ನ ನಾವಿಲ್ಲಿ ಹೇಳಲಿಕ್ಕೆ ಮರೆಯೋದಿಲ್ಲ. ಹಿಂದೆ ಅನೇಕ ಉದಾಹರಣೆಗಳನ್ನ ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಬೋದು. ಅವರ ಮನೆತನದ ನಮ್ಮ ವೀಣಾ ಕಾಶ್ಯಪ್ನವರು ಅದೇ ಮನೆತನದ ಪರಂಪರೆಯನ್ನ ಮುಂದುವರಿಸಿಕೊಂಡು ಇವತ್ತು ಸಾಕಷ್ಟು ರಾಜಕೀಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ನಿರಂತರ ಶ್ರಮವಹಿಸಿ ಕಾರ್ಯವನ್ನು ಮಾಡೋದರ ಮೂಲಕ ವಿಶಿಷ್ಟವಾಗಿರುವಂತಹ ಹೆಸರನ್ನ ಮಾಡಿದವರಾಗಿದ್ದಾರೆ. ವಸ್ತುತಃ ಒಂದು ಸ್ವಲ್ಪ ಅವಕಾಶ ಸಿಕ್ಕಿದ್ರೆ ಅವರು ಬಾಗಲಕೋಟೆ ಎಂ ಪಿ ಆಗೇನೆ ನಮ್ಮ ಕಣ್ಮುಂದೆ ಇರ್ತಿದ್ರು. ಸ್ವಲ್ಪದರಲ್ಲೇನೆ ಅದು ತಪ್ಪೇದ. ಆದ್ರೆ ಬರುವ ದಿನಮಾನಗಳಲ್ಲಿ ರಾಜಕೀಯ ವಿಜಯಲಕ್ಷ್ಮಿ ಅವಶ್ಯವಾಗಿ ಅವರಿಗೆ ಒಲಿತಾಳೆ ಅನ್ನುವಂತಹ ಒಂದು ಸನ್ಮಂಗಲವನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ. ಮಲ್ಲಯ್ಯನ ಕ್ಷೇತ್ರಕ್ಕೆ ಬಂದು ಮಲ್ಲಯ್ಯನಿಗೆ ನಮಸ್ಕಾರ ಮಾಡಿ ಮನಸ್ಸಿನೊಳಗ ಮಾಡ್ಕೊಂಡು ಹೋದ ಸಂಕಲ್ಪಗಳು ಹುಸಿಯಾದ ಉದಾಹರಣೆನೇ ಇಲ್ಲ. ಇದು ಶ್ರೀ ಪರ್ವತ, ಶ್ರೀಲಿಂಗ. ಅಲ್ಲಿ ಮುಂದೆ ನಿಂತುಕೊಂಡು ಸಂಕಲ್ಪ ಮಾಡ್ಕೊಂಡು ಹೋಗಿಬಿಟ್ರ ಎಲ್ಲ ಕಾರ್ಯಗಳು ಖಂಡಿತವಾಗಲೂ ಯಶಸ್ವಿ ಆಗೇ ಆಗ್ತವ. ಬಹುತೇಕ ಮಲ್ಲಯ್ಯನು ನನ್ನ ಕ್ಷೇತ್ರಕ್ಕೆ ಬಂದು ಹೋದ್ಮೇಲೆನೆ ವಿಜಯವನ್ನು ಕೊಡಬೇಕು ಅಂತ ಹೇಳಿ ಕಾಯ್ತಾ ಇರ್ಬೇಕಂತ ಕಾಣಿಸ್ತದ. ಆ ಹಿನ್ನೆಲೆಯಲ್ಲಿ ಬರುವ ದಿನಮಾನಗಳಲ್ಲಿ ರಾಜಕೀಯ ಕ್ಷೇತ್ರದಲ್ಲಿಯೂ ಕೂಡ ಒಂದು ಒಳ್ಳೆಯ ಸ್ಥಾನ ಅವರಿಗೆ ದೊರಕಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ. ಇದೀಗ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆಯ ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷರಾಗಿಯೂ ಕೂಡ ಅವರು ಒಂದು ಗೌರವಯುತವಾಗಿರುವಂತಹ ಸ್ಥಾನದಲ್ಲಿದ್ದಾರೆ. ನಿಜವಾಗಲೂ ಆ ಹೆಮ್ಮೆ ಪಡಬೇಕು. ಅದನ್ನು ಸಣ್ಣ ಸ್ಥಾನ ಅಲ್ಲ, ಸಮಾಜದ ಒಂದು ಬಹಳ ದೊಡ್ಡ ಎತ್ತರವಾಗಿರುವಂತಹ ಸ್ಥಾನ ಅದು. ಆ ಸ್ಥಾನವನ್ನು ಅವರು ಇವತ್ತು ಪಡೆದುಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ಮನೆತನದವರು ಮತ್ತು ಅವರು ಮಾಡಿರುವಂತಹ ಸಾಮಾಜಿಕ ಕೆಲಸ ಅನ್ನುವಂತಹದ್ದನ್ನ ಇಲ್ಲಿ ಹೇಳಲಿಕ್ಕೆ ಮರೆಯೋದಿಲ್ಲ. ಇವತ್ತು ವೀರಶೈವ ಲಿಂಗಾಯತರು ಬಹಳಷ್ಟು ಗೊಂದಲದಲ್ಲಿದ್ದಾರೆ.
ಜಾತಿ ಗಣತಿಯಲ್ಲಿ ಏನ್ ಬರೆಸಬೇಕು, ಲಿಂಗಾಯತ ವೀರಶೈವ ಬೇರೆ ಬೇರೆ ಅಂತ ಹೇಳ್ತಾರೆ, ನಾವು ಯಾಕಡೆ ಹೋಗ್ಬೇಕು, ಅವ್ರು ಹೇಳೋದು ಕರೇನೋ ಇವ್ರು ಹೇಳೋದು ಕರೇನೋ, ಯಾರ ಕಡೆ ಹೋಗ್ಬೇಕು, ಏನ್ ಮಾಡ್ಬೇಕು ಅನ್ನುವಂತಹ ಗೊಂದಲ ಇವತ್ತು ಇಡೀ ಲಿಂಗಾಯತ ವೀರಶೈವ ಸಮುದಾಯವನ್ನು ಆವರಿಸಿದೆ. ಆದ್ರೆ ಒಂದು ಮಾತನ್ನು ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದುಂಟು. ಅದೇನು ಅಂತ ಕೇಳಿದ್ರೆ, ವೀರಶೈವ ಲಿಂಗಾಯತ ಅನ್ನೋದು ಅದು ಬೇರೆ ಬೇರೆ ಅಲ್ಲ, ಅವು ಎಂದಿದ್ರೂ ಕೂಡ ಸೂರ್ಯ ಚಂದ್ರರಿರುವವರೆಗೆ ಅವೆಲ್ಲವೂ ಒಂದೇ, ಅವೆರಡೂ ಒಂದೇ ಅನ್ನುವಂಥ ಮಾತನ್ನ ಅಖಿಲ ಭಾರತ ವೀರಶೈವ ಮಹಾಸಭೆ ಮೊದಲಿನಿಂದಲೂ ಹೇಳ್ತಾ ಬಂದಿದೆ. ಈಗಲೂ ಕೂಡ ಆ ನಿಲುವಿಗೆ ಗಟ್ಟಿಯಾಗಿದೆ ಅನ್ನುವಂತಹದ್ದನ್ನ ಈ ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಬೇಕು. ಜಾತಿ ಗಣತಿಯ ಸಂದರ್ಭದಲ್ಲಿಯೂ ಕೂಡ ವೀರಶೈವ ಲಿಂಗಾಯತರೆಲ್ಲರೂ ಅದ ಹಿಂದ ವೀರಶೈವರಂತಲೇ ಬರೆಸಿರ್ಲಿ, ಲಿಂಗಾಯತರಂತಲೇ ಬರೆಸಿರ್ಲಿ, ಈಗ ವೀರಶೈವರಂತಲೇ ಬರೆಸಿರ್ಲಿ, ಲಿಂಗಾಯತರಂತಲೇ ಬರೆಸಿರ್ಲಿ, ಏನ್ ಬರೆಸಿದ್ರು ಕೂಡ ಅವರೆಲ್ಲರೂ ಒಂದು ಅನ್ನುವಂತಹದ್ದನ್ನ ಪ್ರತಿಯೊಬ್ಬರು ಕೂಡ ನಾವು ನಿರ್ಣಯ ಮಾಡ್ಕೊಂಡಿರ್ಬೇಕು. ಆಮೇಲೆ ಇನ್ನು ಮುಂದೆ ಬರ್ಸೋರು ಏನಿದ್ರಲ್ಲ, ಈ ಗೊಂದಲಕ್ಕೆ ಅವಕಾಶವನ್ನು ಕೊಡಲಾರ್ದನ. ಇದೇ ಒಂದು ಹತ್ತಿಪ್ಪತ್ತು ವರ್ಷದ ಹಿಂದ ಈ ವೀರಶೈವ ಲಿಂಗಾಯತ ಬೇರೆ ಬೇರೆ ಅನ್ನೋ ಗೊಂದಲನ ಯಾರ ತಲೆಯಾಗೂ ಇರ್ಲಿಲ್ಲ. ಅದು ಇದ ಇದ ಒಂದು ಏಳೆಂಟು ವರ್ಷದ ಹಿಂದೆ ಹುಟ್ಕೋತದ ಪಾಪದ ಕೂಸು. ಆ ಪಾಪದ ಕೂಸು ಹುಟ್ಕೊಂಡು ಎಲ್ಲಾರು ತಲೆ ಕೆಡ್ಸಾಕತ್ತೈತಿ. ಅದಕ್ಕ ಅದಕ್ಕ ಅವಕಾಶವನ್ನು ಕೊಡಬಾರ್ದು ಅನ್ನಂಗಿದ್ರ ಮುಂದಿನ ದಿನಮಾನಗಳಲ್ಲಿ ಧರ್ಮದ ಅಥವಾ ಜಾತಿಯ ಕಾಲಂದೊಳಗ ನಾವೆಲ್ಲರೂ ಕಡ್ಡಾಯವಾಗಿ ವೀರಶೈವ ಲಿಂಗಾಯತ ಅನ್ನುವಂತಹದ್ದನ್ನು ನಮೂದು ಮಾಡಿಬಿಟ್ರೆ ಇದು ಬ್ಯಾರೆ ಬ್ಯಾರೆ ಅನ್ನುವಂಥ ಪಾಪದ ಕೂಸಿಗೆ ಅವಕಾಶನ ಸಿಗಂಗಿಲ್ಲ. ಎಲ್ಲಾ ಗೊಂದಲಗಳಿಗೆ ಅದು ಒಂದು ಉತ್ತರ ಆಗ್ತದ ಅನ್ನುವಂತಹ ಮಾತನ್ನು ಕೂಡ ಈ ವೇದಿಕೆಯ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೀವಿ. ಅದನ್ನ ಮಹಾ ಮಹಾಸಭೆಯ ಮಹಿಳಾ ಅಧ್ಯಕ್ಷರಾಗಿ ಅಧಿಕೃತವಾಗಿ ತಮ್ಮ ನಿಲುವನ್ನು ಕೂಡ ಅವರು ಘೋಷಣೆ ಮಾಡಿದವರಾಗಿದ್ದಾರೆ. ಇದು ಮಹಾಸಭೆಯ ನಿಲುವು ಅನ್ನುವಂತಹ ಭಾವನೆಯನ್ನು ಇಟ್ಕೊಂಡು ಆ, ನಮ್ಮ ವೀಣಾ ಕಾಶಪ್ಪನವರು ಈ ಗಂಡ್ಮಕ್ಳು ಏನಾರು ಗದ್ದಲ ಮಾಡುವಲ್ರಕ್ಕ, ಮಹಿಳೆಯರನ್ನೆಲ್ಲ ಗಟ್ಟಿಗೊಳಿಸಿ ಅವರೆಲ್ಲ ವೀರಶೈವ ಲಿಂಗಾಯತ ಅಂತ ಬರೆಸ್ಬಿಟ್ರು ಅಂದ್ರೆ ಇವರೆಲ್ಲ ಕುಂದು ಒಂದಾಗಿಬಿಡ್ತೈತಿ.
ಅದಕ್ಕೆ ಮಹಿಳೆಯರನ್ನೆಲ್ಲ ಜಾಗೃತ ಮಾಡಿ ಅವ್ರನ್ನ ಸಂಘಟನೆ ಮಾಡಿ ಈ ಧರ್ಮದಲ್ಲಿರೋ ಗೊಂದಲವನ್ನು ನಿವಾರಣೆ ಮಾಡಲಿಕ್ಕೆ ನಮ್ಮ ವೀಣಾ ಕಾಶಪ್ಪನವರು ಪ್ರಯತ್ನ ಮಾಡಬೇಕು ಅನ್ನುವಂತಹ ಕರೆಯನ್ನು ಕೂಡ ಇವತ್ತಿನ ಈ ವೇದಿಕೆಯ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೀವಿ. ಇವತ್ತು ಅವ್ರು ಬಂದಿದ್ದು, ನಾವು ಬಂದಾಗ ಹೋದಾಗೆಲ್ಲ ಅವ್ರ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ನಾವು ಹೋಗ್ತೀವಿ. ಎಸ್ ಆರ್ ಕಾಶಪ್ಪನವರ ಪುಣ್ಯಾರಾಧನೆ ಕಾರ್ಯಕ್ರಮಕ್ಕೆ ಆಶ್ಚರ್ಯ ಅಂದ್ರ ಅವ್ರು ಎಂದು ಲಿಂಗೈಕ್ಯರಾಗ್ಯಾರ ಅವತ್ತಿನಿಂದ ಇಲ್ಲಿ ತನಕ ಒಬ್ಬರಿಲ್ಲ ಒಬ್ಬರು ಪಂಚಪೀಠದ ಜಗದ್ಗುರುಗಳು ಕಡ್ಡಾಯವಾಗಿ ಪುಣ್ಯತಿಥಿ ಕಾರ್ಯಕ್ರಮಕ್ಕೆ ಯಾರಿಗಾದ್ರೂ ಹೋಗಿದ್ರು ಅಂದ್ರೆ ಅದು ಎಸ್ ಆರ್ ಕಾಶಪ್ಪನವರ ಪುಣ್ಯತಿಥಿ ಕಾರ್ಯಕ್ರಮ. ಅವರೆಲ್ಲರಿಗೂ ಹೇಳ್ತಾರ, ಆ ದಿವಸಕ್ಕೆ ಯಾರಿಗೆ ಅನುಕೂಲ ಇರ್ತಾರ ಅವರು ಒಬ್ಬರಾದ್ರೂ ಕೊನೆ ಪಕ್ಷ ಹೋಗೇ ಹೋಗಿರ್ತಾರೆ. ಒಂದೊಂದ್ ಸರಿ ಮೂರ್ ಮೂರ್ ಜನ, ನಾಲ್ಕ್ ನಾಲ್ಕು ಜನ, ಐದೈದು ಜನನು ಕೂಡ ಹೋಗಿರುವಂತಹ ಉದಾಹರಣೆಗಳದಾವ. ಅದರೊಳಗೆ ಶ್ರೀಶೈಲ ಜಗದ್ಗುರುಗಳು ಕೂಡ ಬಹುತೇಕ ಬಹಳ ಸಾರೆ ಎಸ್ ಆರ್ ಕಾಶಪ್ಪನವರ ಪುಣ್ಯತಿಥಿಯ ಕಾರ್ಯಕ್ರಮಕ್ಕೆ ಹಾವರಿಗೆ ಹೋಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಂದಿರುವಂತಹದ್ದನ್ನ ನಾವಿಲ್ಲಿ ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೇವೆ. ಅವಾಗ ಹೋದಾಗೆಲ್ಲ ಒಂದು ಶ್ರೀಶೈಲಕ್ಕೆ ಬರ್ರಿ, ಶ್ರೀಶೈಲಕ್ಕೆ ಬರ್ರಿ ಅಂತ ಪ್ರತಿ ಸಾರಿ ಅವ್ರಿಗೆ ಹೇಳ್ತಾ ಇದ್ವಿ. ಆದ್ರೆ ಈ ಸರಿ ಹೇಳಿ ಬಿಡ್ಲಿಲ್ಲ. ಶ್ರಾವಣ ಮಾಸ ಬಂದ ಕೂಡಲೇ ಮತ್ತೆ ನೆನಪು ಮಾಡಿದ್ವಿ ನಾವಿಬ್ಬರಿಗೂ. ನೆನಪು ಮಾಡೋಣ, ಅವರು ನಮ್ದು ಅಧಿವೇಶನ ಐತ್ರಿ ಇಪ್ಪತ್ತೆರಡರ ತನಕ ಹೆಂಗ್ ಮಾಡೋದು ಅಂದ್ರು. ಇಪ್ಪತ್ಮೂರು ತನಕ ಅನುಷ್ಠಾನ ಇರ್ತದ, ಅಧಿವೇಶನ ಮುಗಿಸ್ಕೊಂಡು ಬಿಡ್ರಿ, ಸಮಾಪ್ತಿಗೆ ಬಂದಂಗ ಆಗ್ತದ, ಚಲೋ ಆಗ್ತದ ಅಂತ ತಿಳ್ಕೊಂಡು ಹೇಳಿದ ತಕ್ಷಣ ಹಂಗೆ ಮಾಡ್ತೀವಿ ಅಂತ ಹೇಳಿ ವ್ಯವಸ್ಥೆ ಮಾಡಿಕೊಂಡು ಇವತ್ತು ಅವರು ಬಂದಿದ್ದಾರೆ. ನಮ್ಮ ವಿಜಯಾನಂದ ಅವರು ಕೂಡ ಮಾರ್ಗ ಮಧ್ಯದಲ್ಲಿ ಬಂದು ಇನ್ನೇನೊಂದು ಅರ್ಧ ತಾಸು ತಾಸಿನೊಳಗೆ ಬಂದು ಕ್ಷೇತ್ರವನ್ನ ಸೇರಲಿದ್ದಾರೆ. ಅವರಿರುವರೆಗೂ ಕೂಡ ಜಗದ್ಗುರು ಪಂಚಾಚಾರ್ಯರ ಶ್ರೀಶೈಲ ಪೀಠದ ಎಲ್ಲ ಜಗದ್ಗುರುಗಳ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯ ಸನ್ಮಂಗಲ ಆಶೀರ್ವಾದ ಸದಾಕಾಲ ಇರಲಿ ಹಾಗೆ ಅಂತ ತಿಳ್ಕೊಂಡು ಹಾರೈಸಿ, ಗೌರಮ್ಮನವರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಬರುವ ದಿನಮಾನಗಳಲ್ಲಿ ಅವರು ಬರುವಂತಾಗಲಿ. ಗೌರಮ್ಮನವ್ರದ್ದು ಮತ್ತು ಎಸ್ ಆರ್ ಕಾಶಪ್ಪನವರ ಹೆಸರು ಇಲ್ಲೊಂದು ಶಾಶ್ವತವಾಗಿ ಉಳಿಯುವಂತಹ ಒಂದು ಸೇವೆ ಅದು ನಮ್ಮ ವೀಣಾ ಕಾಶಪ್ಪನವರು, ವಿಜಯಾನಂದ ಕಾಶಪ್ಪನವರ ಮೂಲಕ ಖಂಡಿತವಾಗ್ಲೂ ಆಗ್ತದೆ ಅನ್ನುವಂಥ ವಿಶ್ವಾಸ, ಭರವಸೆ ನಮಗಿದೆ. ಆ ಆ ಹೆಸರಿನ ನಾಮಫಲಕದ ಉದ್ಘಾಟನೆಗೆ ಗೌರಮ್ಮನವರು ಬರುವಂಗ ಆಗಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಬಯಸ್ತಾ ಅವರಿಗೂ ಕೂಡ ಸನ್ಮಂಗಲವನ್ನು ಬಯಸಿ, ಇವತ್ತು ವಿಶೇಷವಾಗಿ ಆ ಮಹಾಪೂಜಾ ಸೇವೆಯನ್ನ ಅನೇಕ ಭಕ್ತರು ಮಾಡಿದವರಾಗಿದ್ದಾರೆ. ಅದರಲ್ಲಿ ನಮ್ಮ ಕುಡುಗುಂಟಿಯ ಹಿರೇಮಠದ ಬಸಯ್ಯ, ಶ್ರೀಮತಿ ಶರಣಮ್ಮ ದಂಪತಿಗಳು ಅವರ ಪರಿವಾರ ಸಮೇತರಾಗಿ ಬಂದು ಇವತ್ತಿನ ಮಹಾಪೂಜಾ ಸೇವೆಯನ್ನು ಸಲ್ಲಿಸಿದವರಾಗಿದ್ದಾರೆ. ಪೀಠದ ಮೇಲೆ ಬಹಳ ಭಕ್ತಿ ಗೌರವವನ್ನು ಇಟ್ಕೊಂಡಿರುವಂಥವರು ಪ್ರತಿ ವರ್ಷ ಬಂದು ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಜಗದ್ಗುರುಗಳವರನ್ನು ಕೂಡ ತಮ್ಮ ಊರಿಗೆ ಮನೆಗೆ ಬರಮಾಡಿಕೊಂಡು ತಮ್ಮ ಭಕ್ತಿ ಸೇವೆಯನ್ನ ಅರ್ಪಣೆ ಮಾಡಿದವರಾಗಿದ್ದಾರೆ. ಅವರ ಮನೆತನಕ್ಕೂ ಕೂಡ ಸದಾ ಸನ್ಮಂಗಲಗಳನ್ನು ಇವತ್ತು ಹಾರೈಸ್ತಾ ಇದ್ದೇವೆ. ಅದೇ ರೀತಿ ಆ ತುಂಗಳದ ಜಮಖಂಡಿ ನಿವಾಸಿಗಳಾಗಿರುವಂತಹ ಆ ಪ್ರಭು ಶೈಲಾ ಸಿಂಧೂರ್ ದಂಪತಿಗಳವರು ಕೂಡ ಇವತ್ತಿನ ಪೂಜಾ ಸೇವೆಯಲ್ಲಿ ಪಾಲ್ಗೊಂಡವರಾಗಿದ್ದಾರೆ. ಈಗಾಗಲೇ ಜೈನಾಪುರದ ಶ್ರೀಗಳವರು ಹೇಳಿದಂತೆ ಸೈನ್ಯವನ್ನ ಸೇರಿ ದೇಶ ಸೇವೆಯನ್ನು ಮಾಡಿ ನಿವೃತ್ತಿಯನ್ನು ಹೊಂದಿ ಇವತ್ತು ಜಮಖಂಡಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ದೇಶ ಸೇವೆಯನ್ನು ಪೂರ್ಣಗೊಳಿಸಿ ಬಂದ ನಂತರವೂ ಕೂಡ ಧರ್ಮದ ಸೇವೆಯಲ್ಲಿ ನಿರಂತರ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಗುರುಗಳು, ಜಗದ್ಗುರುಗಳು ಯಾವಾಗ ಅವ್ರ ಮನೆಗೆ ಹೋದರೂ ಕೂಡ ಬಹಳಷ್ಟು ಭಕ್ತಿಯಿಂದ ನಮ್ಮವರು ಅನ್ನುವಂತಹ ಭಾವನೆಯನ್ನು ಇಟ್ಕೊಂಡು ಸೇವೆ ಮಾಡ್ತಾ ಇರುವಂತಹ ಒಂದು ಅಪರೂಪದ ಪರಿವಾರ ಅಂದ್ರೆ ಅದು ನಮ್ಮ ಸಿಂಧೂರ್ ಪರಿವಾರ ಅನ್ನುವಂತಹದ್ದನ್ನ ಎಲ್ಲ ವ್ಯಕ್ತ ಮಾಡ್ತಾ ಆ ದಂಪತಿಗಳವರಿಗೂ ಕೂಡ ಅನಂತ ಸನ್ಮಂಗಲಗಳನ್ನ ಹಾರೈಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಚಟ್ನಳ್ಳಿಯ ಶಿವಕುಮಾರ್ ಅವನು ಕೂಡ ಬಂದು ಇವತ್ತಿನ ಮಹಾಪೂಜಾ ಸೇವೆಯಲ್ಲಿ ಪಾಲ್ಗೊಂಡವನಾಗಿದ್ದಾನೆ. ಇವೆಲ್ಲ ಏನ್ ಮ್ಯಾಲಿನ ಲೈಟಿಂಗ್ ಅಲಂಕಾರ ಎಲ್ಲ ನೋಡ್ತಿರಲ್ಲ, ಈ ಎಲ್ಲ ಅಲಂಕಾರ, ಹೊರಗಡೆಗೆ ಡಿಜಿಟಲ್ ಬೋರ್ಡು, ಇದೆಲ್ಲ ಒಂದ್ ತಿಂಗಳ ಪರ್ಯಂತ ಯಾರ ಸೇವೆ ಅಂತ ಕೇಳಿದ್ರೆ ನಮ್ಮ ಶಿವು ಚಟ್ನಳ್ಳಿದ ಸೇವೆ ಇದು. ನಾವು ಬರೋಕ್ಕಿಂತ ಮೊದಲೇ ಇದನ್ನೆಲ್ಲ ಮಾಡಿ ಹೋಗಿರ್ತಾನ, ಆಮೇಲೆ ಕೊನೆ ದಿವಸ ಬಂದು ಮಹಾಪೂಜೆ ಮಾಡಿ ಇವ್ರು ಬಿಚ್ಕೊಂಡು ಹೋಗ್ತಾನ. ಇದು ವರ್ಷ ಮಾಡುವಂತ ಸೇವೆ. ಬಹುತೇಕ ಪೀಠ ಅಂದ್ರ ಅದು ನನ್ನ ಪ್ರಾಣ ಅಂತ ಭಾವಿಸಿಕೊಂಡಿರುವಂತಹ ಒಬ್ಬ ಅಪರೂಪದ ಯುವಕ ಅಂದ್ರೆ ಅದು ನಮ್ಮ ಶಿವ ಚಟ್ನಳ್ಳಿ. ಆ ಭಾಗದಲ್ಲಿ ಜಗದ್ಗುರು ಯಾವಾಗ ದಯಮಾಡಿಸಿದ್ರು ಕೂಡ ಜಗದ್ಗುರುಗಳ ನೆರಳಿನೋಪಾದಿಯಲ್ಲಿ ಸೇವೆಯನ್ನು ಮಾಡಿ ಪೀಠದ ಅಭಿವೃದ್ಧಿಗೆ ತನ್ನದೇ ಆಗಿರುವಂತಹ ಕೊಡುಗೆಯನ್ನ ಕೊಡ್ತಾ ಬಂದವನಾಗಿದ್ದಾನೆ. ಶಿರಾಳಕೊಪ್ಪದಲ್ಲಿ ಪೀಠದ ಒಂದು ಕಲ್ಯಾಣ ಮಂಟಪ ನಿರ್ಮಾಣ ಆಗಿದೆ. ನಮ್ಮ ರಾಘವೇಂದ್ರ ಅವರು, ಅಲ್ಲಿಯ ಎಂ ಪಿ ರಾಘವೇಂದ್ರ ಅವರ ವಿಶೇಷವಾಗಿರುವಂತಹ ಪ್ರಯತ್ನ ಮತ್ತು ಕೊಡುಗೆಯಿಂದ ಅಲ್ಲೊಂದು ಬೃಹದಾಕಾರವಾಗಿರುವಂತಹ ಕಲ್ಯಾಣ ಮಂಟಪ ತಲೆ ಎತ್ತಿ ನಿಂತಿದೆ. ಅದರ ಉಸ್ತುವಾರಿಯನ್ನು ಕೂಡ ಯಾರು ನೋಡ್ಕೊಳ್ತಾ ಇದ್ದಾರೆ ಅಂದ್ರೆ ನಮ್ಮ ಶಿವ ಚಟ್ನಳ್ಳಿನೇ ನೋಡ್ಕೊಳ್ತಾ ಇದ್ದಾರೆ. ಅವರಿಗೂ ಕೂಡ ಸನ್ಮಂಗಲವನ್ನ ಹಾರೈಸ್ತಾ ಇದ್ದೇವೆ. ಹಾಗೇನೆ ಬೆಂಗಳೂರು.